ಅಪರಾಧ ನೀವೇನಾದ್ರೂ ಗಮನಿಸಿದ್ರ ಮೈಸೂರಿನ ಅರಮನೆಯ ಎದುರಲ್ಲಿ ಒಂದು ಒಂಬತ್ತು ವರ್ಷದ ಪುಟ್ಟ ಕಂದಮ್ಮ ಸತ್ತು ಪವಿತ್ರವಾಗಿ ಸ್ವರ್ಗಕ್ಕೆ ಸೇರಿದಾಳೆ ನೀವು ಇದರ ಬಗ್ಗೆ ಏನು ಇನ್ನು ಏನು ರಿಯಾಕ್ಷನ್ಸ್ ಏನು ಕೊಡ್ಲಿಲ್ಲ ಏನಾದರೂ ಮಾತಾಡಿ ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ಸ್ ಅನ್ನ ಕೊಡಿ ಸ್ನೇಹಿತರೆ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೈಸೂರಲ್ಲಿ ಒಂದು ಹೆಣ್ಮಗು ಒಂಬತ್ತು ವರ್ಷದ ಮಗು ಮಗು ಅಂದ್ರೆ ಮಕ್ಕಳು ಅಂದ್ರೆ ದೇವರ ಸಮಾನ ಅಂತ ಹೇಳಿ ನಾವ್ ಅನ್ಕೊಳ್ತೀವಿ ಅದು ಬೆಚ್ಚಗೆ ತನ್ನ ತಾಯಿಯ ಮಡಿಲಲ್ಲಿ ಮಲ್ಕೊಂಡಿತ್ತು ಕಲ್ಬುರ್ಗಿಯಿಂದ ಒಂದಷ್ಟು ಜನ ಮೈಸೂರಿಗೆ ಬಂದು ಬಲೂನ್ ಮಾರ್ಕೊಂಡು ಆ ಹುಡುಗಿ ಕೂಡ ಸಣ್ಣ ಪುಟ್ಟ ಮಗು ಅದು ಬಲೂನ್ ಮಾರ್ಕೊಂಡು ಇನ್ನೇನು ಅವ್ರ ಊರಿಗೆ ತೆರಳಬೇಕು ಎಲ್ಲ ಮುಗಿತು ಮೈಸೂರಿನ ದಸರಾ ಎಲ್ಲ ಮುಗಿತು ಅನ್ನೋ ವೇಳೆಯಲ್ಲಿ ಈ ರೀತಿಯಾದ ಒಂದು ದುರ್ಘಟನೆ ನಡೆದೋಗ್ಬಿಟ್ಟಿದೆ ಕಿರಿಕೀರ್ತಿಯನ್ನ ನಾನು ಯಾಕೆ ಹೆಸರು ತಗೊಂಡೆ ಅಂತ ಹೇಳಿದ್ರೆ ಯಾಕಂದ್ರೆ ಇದು ಒಂಬತ್ತು ವರ್ಷದ ಮಗು ಆ ಮಗು ಇನ್ನೂ ವಯಸ್ಸಿಗೆ ಬಂದಿರಲ್ಲ ಅಂದ್ರೆ ಪ್ಯೂಬರಿಟಿ ಆಗಿಲ್ಲ ಸೊ ಆಗಿದ್ರೆ ಆ ಮಗುವನ್ನ ಯಾರಾದ್ರೂ ಈಗ ಆ ಮಗು ಇದು ಮೂಗನ್ನ ಜಜ್ಜಿ ಹಾಕಿದಾನೆ ತಲೆ ಮೇಲೆ ಕಲ್ಲನ್ನು ಹೊತ್ತು ಹಾಕಿ ಆ ಮಗುವನ್ನ ಆ ಪಾಪಿ ಕೊಂದು ಹಾಕಿದಾನೆ ಆಕೆಯ ಮೇಲೆ ಅತ್ಯಾಚಾರ ನಡೆದಿರ್ಬೋದು ಅಂತ ಹೇಳಿ ಪೊಲೀಸರು ಅನುಮಾನ ಬಂದು ಆ ವ್ಯಕ್ತಿಯನ್ನ ಟ್ರೇಸ್ ಮಾಡುವಾಗ ಅವನು ಅಬ್ಯೂಚುವಲ್ ಅಫೆಂಡರ್ ಅನ್ನೋದು ಕೂಡ ಗೊತ್ತಾಗಿದೆ ಯಾರು ಈ ಕೃತ್ಯ ಮಾಡಿದಾನೆ ಅವನ ಹೆಸರು ಕಾರ್ತಿಕ್ ಅಂತ ಅವನನ್ನ ಒಂದು ಬುಲೆಟ್ ಹಾರಿಸಿದಾರೆ ಒಂದಷ್ಟು ಜನ ಅವನ ಎದೆಗೆ ಗುಂಡು ಹೊರಡು ಹೊಡೆದು ಇಲ್ಲ ಅವನ ತಲೆಗೆ ಒಡೆದು ಸಾಯಿಸಬೇಕಿತ್ತು ಅಂತ ಹೇಳಿ ಒಂದಷ್ಟು ಜನ ಕಮೆಂಟು ಹಾಕಿದ್ದಾರೆ ಆದ್ರೆ ಕಾನೂನಿನ ಇವತ್ತು ಸೌಜನ್ಯ ಸತ್ತು ಹದಿಮೂರು ವರ್ಷ ಆಗಿದೆ ನಮ್ಮ ಅಕ್ಕನಿಗೆ ನ್ಯಾಯ ಸಿಗಲಿಲ್ಲ ನಾವು ನಾನು ಇವತ್ತು ಬೊಂಬೈಗೆ ಬಂದಿದೆ ಬೊಂಬೈಯಲ್ಲಿ ಕರ್ನಾಟಕದ ಪೇಪರ್ ತಗೊಂಡೆ ಪೇಪರ್ ತಗೊಂಡಾಗ ನ್ಯೂಸ್ ಪೇಪರ್ ಅಲ್ಲಿ ಸೌಜನ್ಯ ಅಕ್ಕದು ಫೋಟೋ ಹಾಗೂ ಪುಣ್ಯಸ್ಮರಣೆ ಹಾಗೂ ನ್ಯಾಯ ಸಿಗಬೇಕಂತ ಇದೆ ನಾವೆಲ್ಲ ಸೇರಿ ಕೂಡಿ ಅಕ್ಕಗೆ ನ್ಯಾಯ ಕೊಡಿಸೋ ರೀತಿ ಅಲ್ಲಿನ ಆಫೀಸರು ನಡ್ಕೊಂಡಿದ್ದಾರೆ ಅದೇನೇ ಇರಲಿ ಅವನನ್ನ ಬಂದಿದ್ದಾರೆ ಅವನು ಮಾಡಿರುವಂತಹ ಕೃತ್ಯ ಏನಂದ್ರೆ ಆ ಮಗು ಮಗುವಿನ ದೇಹದ ಸ್ಥಿತಿಯನ್ನ ನೋಡಿದ್ರೆ ಯಾರಿಗೂ ಬೇಡ ನಿಜವಾಗ್ಲೂ ಅದೆಲ್ಲ ಮಾತಾಡಕ್ಕೆ ಒಂತರ ಒಂದು ದುಡ್ಡು ಬಟ್ಟೆ ಕೂಡ ಇಲ್ಲದಂಗೆ ಆ ಮಗುವನ್ನ ಅಲ್ಲಿ ಬಿಸಾಕಿ ಹೋಗಿದಾನ ಅವನು ಕೊಂದು ಬಿಸಾಕಿ ಹೋಗಿದಾನ ಇನ್ನು ಪವಿತ್ರವಾಗಿ ಸತ್ತಿದೆ ಮಗು ಅಂತ ನಮ್ಮ ಕಿರಿಕಿರ್ತಿಯವರು ಯಾಕೆ ಇನ್ನು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಅಂತ ಹೇಳಿ ನಾನ್ ಕೇಳ್ತಾ ಇರೋದು ಯಾಕೆ ಅಂದ್ರೆ ಆ ಮಗುವಿನ ಮೇಲೆ ಅವನು ಆ ವ್ಯಕ್ತಿ ಯಾರಿದಾನೆ ಅವನು ಕಾರ್ತಿಕ್ ಕಚಡ ಕಾರ್ತಿಕ್ ಅವನು ಅತ್ಯಾಚಾರ ಮಾಡಿದಾನೆ ಅನ್ನುವಂತಹ ಅನುಮಾನದಿಂದ ಅವನನ್ನ ಹೋಗಿ ಅರೆಸ್ಟ್ ಮಾಡಿರುವಂತದ್ದು ಆದ್ರೆ ಆ ಮಗು ಇನ್ನು ಪ್ಯೂಬರಿಟಿಗೆ ಬಂದಿಲ್ಲ ಒಂದು ಪ್ಯೂಬರಿಟಿಗೆ ಬಂದಿಲ್ಲ ಆ ಮಗು ಇನ್ನು ಸಣ್ಣ ಮಗು ದೇವರ ಸಮಾನ ಆ ಮಗುವನ್ನು ಆ ರೀತಿ ತಿಂದು ಮುಕ್ಕಿ ಮುಗಿಸಿದಾನೆ ಅಂತ ಹೇಳಿದ್ರೆ ಕಿರಿಕಿರ್ತಿಯವರು ಯಾವ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಅನ್ನೋದಕ್ಕೆ ಅವನ ಹೆಸರನ್ನ ತಗೊಂಡೆ ನಾನು ಆಗಾಗ ನಾನು ತಗೊಳ್ತಾ ಇರ್ತೀನಿ ಸ್ನೇಹಿತರೆ ಆರ್ ಕನ್ನಡದ ನಮ್ಮ ಸ್ಮಿತಾ ರಂಗನಾಥನ್ ಅವ್ರು ಇರ್ಬೋದು ಅಜಿತ್ ಅನ್ಮಕ್ಕನ್ ಅವ್ರ ಇರ್ಬೋದು ರುದ್ರ ಮುನಿ ಸಿ ಐ ಡಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿದ್ದಂತವ್ರು ಅವರ ಹೆಸರು ಇರ್ಬೋದು ಇವರನ್ನೆಲ್ಲ ತಗೊಳ್ತಾನೆ ಇರ್ತಾನೆ ಯಾಕಂದ್ರೆ ನಮಗೆ ನಮಗೆಲ್ಲರಿಗೂ ಮರೆಯಲಾಗದ ಒಂದು ಘಟನೆ ಯಾವುದು ಅಂದ್ರೆ ಅದು ಸೌಜನ್ಯ ಪ್ರಕರಣ ಅಲ್ಲಿ ನಿರ್ಭಯಾಗೆ ನ್ಯಾಯ ಸಿಕ್ಕಿದೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪಾಂಗಳ ಗ್ರಾಮದಲ್ಲಿರುವಂತಹ ನಮ್ಮ ಸೌಜನ್ಯಾಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ನಾವು ಇವರೆಲ್ಲರೂ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಇನ್ವೆಸ್ಟಿಗೇಷನ್ ಅನ್ನು ಒಂದೇ ಕಾರಣಕ್ಕೆ ಇವರೆಲ್ಲರ ಹೆಸರನ್ನು ತಗೊಳ್ತೇನೆ ವಸಂತ ಗಿಳಿಯಾರ್ ಇರ್ಬೋದು ನಿನ್ನೆ ಏನೋ ಪೆಟ್ಟು ತಿಂದಿದ್ದಾರೆ ಅನ್ನೋದನ್ನ ನೋಡಿದೆ ನಾನು ನ್ಯೂಸ್ ಆದ್ರೆ ಯಾವ್ದು ವಿಡಿಯೋ ಬರ್ಲಿಲ್ಲ ವಿಡಿಯೋ ಇದ್ರೆ ಹಂಚ್ಕೊಳ್ಳಿ ಸ್ನೇಹಿತರೆ ನೋಡೋಣ ಅದೇನು ವಿಚಾರ ಅನ್ನುವಂಥದ್ದನ್ನ ಆ ಅದೇ ವೇಳೆ ಇನ್ನೊಂದು ನಿನ್ನೆಯ ವಿಚಾರ ಏನಪ್ಪಾ ಅಂದ್ರೆ ನಿನ್ನೆಯ ದಿನ ಒಬ್ಬ ಪೋಸ್ಕೋ ಆರೋಪಿ ಅಂದ್ರೆ ಅಪ್ರಾಪ್ತ ಹೆಣ್ಣು ಮಗಳಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತಹ ಒಬ್ಬ ಆರೋಪವನ್ ಒತ್ಕೊಂಡಿದ್ದಂತಹ ಒಬ್ಬ ಐದನೇ ಮಹಡಿಯಿಂದ ಅಂದ್ರೆ ಕೋರ್ಟಿನ ಐದನೇ ಮಹಡಿಯಿಂದ ಬೆಂಗಳೂರಲ್ಲಿ ಹಾರಿ ಕೆಳಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೆ ಹೋಗ್ಬಿಡಿದೆ ಹೋಗತಾಗೆ ಇದು ಒಂಥರ ಏನೋ ಒಂಥರ ಅವನೇನಾದ್ರೂ ಆ ಕೃತ್ಯ ಮಾಡಿದ್ರೆ ಯಾಕಂದ್ರೆ ಇನ್ನು ಅವನ ಆರೋಪಿ ಮಾತ್ರ ಆಗಿದ್ದ ಅವನು ಆರೋಪಿ ಮಾತ್ರ ಆಗಿದ್ನೆ ಹೊರತು ಅವನು ಅಪರಾಧಿ ಅಂತ ಹೇಳಿ ಕೋರ್ಟ್ ತೀರ್ಮಾನ ಕೊಟ್ಟಿರ್ಲಿಲ್ಲ ಅವನು ಒಂದು ವೇಳೆ ಏನಾದರೂ ಆರೋಪವನ್ನ ಮಾಡಿದ್ದ ಅಂತ ಆದ್ರೆ ಆ ಅಪರಾಧವನ್ನ ಮಾಡಿದ್ದ ಅಂತ ಆದ್ರೆ ಅವನು ಹಾರಿ ಬಿದ್ದು ಸತ್ತಿದ್ದಾನೆ ಅಂದ್ರೆ ಸೆಲ್ಫ್ ಪನಿಷ್ಮೆಂಟ್ ಕೊಟ್ಕೊಂಡಿದ್ದಾನೆ ಅಂತ ಹೇಳ್ತೀನಪ್ಪ ನಾನಾದ್ರೆ ಇಲ್ಲಿ ಕೆಲವು ದರ್ಬೇಸಿಗಳು ಸಾರಿ ಏನ್ ಈ ತರ ಎಲ್ಲ ವರ್ಡ್ಸ್ ಮಾತಾಡ್ತಾ ಇದೀನಿ ನಾನು ಎಕ್ಸ್ಟ್ರೀಮ್ಲಿ ಸಾರಿ ಫ್ರೆಂಡ್ಸ್ ಕೆಲವರು ಹೇಳ್ತಾರೆ ನಮ್ಗೆ ದಯಾಮರಣ ಕೊಟ್ಬಿಡಿ ಕೊಟ್ಬಿಡಿ ಅಂತ ಹೇಳ್ತಾರೆ ಸೊ ಅವ್ರಿಗೂ ಏನಾದರೂ ಇದು ಪ್ರೇರಣೆ ಆಗದಿದ್ರೆ ಸಾಕಪ್ಪ ನಾವೇನು ಹೇಳ್ತಾ ಇಲ್ಲ ಇದನ್ನೇನು ಪ್ರೇರಣೆಯಾಗಿ ತಗೊಳ್ಳಿ ಅಂತ ನಾವ್ ಹೇಳ್ತಾ ಇಲ್ಲ ಆಗದಿದ್ರೆ ಸಾಕು ತಾನು ನನ್ನ ಕೈಗೆತ್ಕೊಳ್ದೇ ಇದ್ರೆ ಸಾಕು ಅಂತ ನಾನ್ ಹೇಳ್ತೇನೆ ಸರಿ ಅದೇನೆ ಇರ್ಲಿ ಈ ಬಲೂನ್ ಮಾರುವಂತಹ ಈ ಪುಟ್ಟ ಬಾಲಕಿಯ ಮೇಲೆ ಈ ರೀತಿಯಾದ ಒಂದು ಪ್ರಕರಣ ಏನು ನಡೆದಿದೆ ಅದಕ್ಕೆ ನಿಜವಾಗ್ಲು ಇಡೀ ದೇಶನೇ ತಲೆ ಬಗ್ಗಿಸುವಂತಹ ಒಂದು ವಿಚಾರ ನಮ್ಮ ದೇಶದ ಕಾನೂನುಗಳಲ್ಲಿ ಉಳುಕಿದ್ಯೋ ಅಥವಾ ನಮ್ಮ ಅಧಿಕಾರಿಗಳೇನಾದ್ರೂ ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ವೋ ಇಲ್ಲ ಕಾನೂನಿನ ಭಯ ಬಿಟ್ಟೋಗಿದ್ಯಾ ಈ ಭೇಟಿ ಬಚಾವೋ ಭೇಟಿ ಪರಾವೋ ಇಟ್ಸ್ ನಾಟ್ ಆ ಇಟ್ಸ್ ನಾಟ್ ವರ್ಕಿಂಗ್ ಅನ್ಕೊಂತೀನಿ ನಾನು ಏನೋ ಕೆಲಸ ಮಾಡ್ತಾ ಇಲ್ಲ ಇದು ಅಥವಾ ಇದನ್ನ ಕಾರ್ಯಪ್ರವೃತ್ತವಾಗಿ ಮಾಡುವಂತಹ ಅದರಲ್ಲಿ ತೊಡಗಿ ಮಾಡುವಂತಹ ಕಾರ್ಯಪ್ರವೃತ್ತರಾಗುವಂತಹ ಅಧಿಕಾರಿಗಳಿಲ್ವಾ ನಮ್ಮಲ್ಲಿ ಅಥವಾ ಯೋಜನೆಗಳನ್ನು ರೂಪಣೆ ಮಾಡ್ಲಿಲ್ವಾ ನಮ್ಮ ಕೇಂದ್ರ ಸರ್ಕಾರ ಏನಿದು ಬೇಟಿ ಬಚಾವೋ ಬೇಟಿ ಪಡಾವೋ ಬರೀ ಬಾಯಿ ಮಾತಿಗ ನಮ್ಮ ಸೌಜನ್ಯ ಕೂಡ ಇನ್ನು ಇವತ್ವರೆಗೂ ನ್ಯಾಯ ಸಿಕ್ಕಿಲ್ಲ ವರ್ಷ ಎಷ್ಟಾಯ್ತು ನಿನ್ನೆಗೆ ಹದಿಮೂರು ವರ್ಷ ನಿನ್ನೆನೆ ಇಂಥದ್ದೊಂದು ಅರಮನೆ ಅದು ಅಷ್ಟು ದೊಡ್ಡ ಅರಮನೆ ಮೈಸೂರಿನ ಅರಮನೆ ಮುಂಭಾಗದಲ್ಲಿ ಈ ತರ ಒಂದು ಘಟನೆ ನಡೆದಿದೆ ಇದನ್ನೆಲ್ಲ ನಾವು ಖಂಡಿಸೋದು ಅಂತಲ್ಲ ಯಾಕೆ ನಾವು ಸರಿ ಮಾಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ ಯಾಕೆ ಏನ್ ಸಮಸ್ಯೆ ಆಗಿದೆ ನಮ್ಮ ಸರ್ಕಾರಗಳಿಗೆ ನಮ್ಮ ಜನರ ಮನಸ್ಥಿತಿ ಯಾಕೆ ಇನ್ನು ಆ ಒಂದು ಕೊಳಕು ಮನಸ್ಥಿತಿಯಿಂದ ಹೊರಗಡೆ ಬರ್ತಾ ಇಲ್ಲ ಇವರನ್ನು ಏನೋ ಒಂದು ಏನಾಗತ್ತೆ ಏನಾಗತ್ತೆ ಮ್ಯಾಕ್ಸಿಮಮ್ ಒಂದು ಏನೋ ಒಂದು ಇಪ್ಪತ್ತೊಂದು ದಿನ ಜೈಲಿಗೆ ಕಳಿಸ್ತಾರ ಇಲ್ಲ ಒಂದು ಮೂರು ತಿಂಗಳು ಜೈಲಲ್ಲಿ ಇದ್ಬಿಟ್ಟು ಆಮೇಲೆ ಬೇಕಾದ್ರೆ ಬೈಲ್ ತಕೊಂಡು ಆಚೆ ಬರೋಣ ಅಂತ ಏನಾದ್ರು ಮೈಂಡ್ಸೆಟ್ ಏನಾದ್ರು ಕಾನೂನು ತುಂಬಾ ಸಡಿಲ್ವಾಗಿದೆ ಅಂತ ಹೇಳ ಏನಾದ್ರು ಈ ಆರೋಪಿಗಳು ಅನ್ಕೊಂಬಿಡ್ತಾರ ಹೇಗೆ ಈಗೆಲ್ಲ ಮಾಡ್ತಾರೆ ಅಂತ ಯಾಕೆ ಈ ವಿಚಾರ ಹೇಳಿದೆ ಅಂದ್ರೆ ಯಾರು ಇದಾನೆ ಈ ಕಾರ್ತಿಕ್ ಅನ್ನೋನು ಆ ಕಂದಮ್ಮನ ಮೇಲೆ ಎರಗಿದ್ದ ಕಚಡ ನಾಯಿ ಇವನು ಒಂದು ಸ್ವಲ್ಪ ದಿನದ ಮೊದ್ಲು ಒಂದು ವರ್ಷದ ಕೆಳಗೆ ಒಂದು ಹೆಣ್ಮಗಳು ಅಹ್ ನಡ್ಕೊಂಡು ಹೋಗ್ತಾ ಇರುವಾಗ ಆಕೆಯನ್ನ ಬಲವಂತವಾಗಿ ಎಳ್ಕೊಂಡೋಗಿ ಒಂದು ಬ್ರಿಡ್ಜಿನ ಕೆಳಗೆ ಇದೇ ರೀತಿ ಏನೋ ಮಾಡ್ಲಿಕ್ಕೆ ಲೌನ್ ಲೈಂಗಿಕ ದೌರ್ಜನ್ಯ ಎಸಕ್ಲಿಕ್ಕೆ ಪ್ರಯತ್ನ ಪಟ್ಟು ಸಿಕ್ಕಾಕೊಂಡಿದ್ದಂತಹ ಒಬ್ಬ ಆರೋಪಿ ಇವನು ಏನೋ ಅದೃಷ್ಟವಶಾತ್ ಆ ಹೆಣ್ಮಗಳು ಅವನಿಂದ ಬಿಡಿಸ್ಕೊಂಡು ತಪ್ಪಿಸ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟು ಅದರಿಂದ ಇವನು ಈ ಕೇಸ್ ಇವಾಗ ತಾನೇ ಇನ್ನೂ ಆ ಕೇಸ್ ಇನ್ನು ಇಲ್ಲ ಅನ್ಸುತ್ತೆ ಅವನ ಮೇಲೆ ಇರುವಂತದ್ದು ಈ ಆರೋಪಿಯ ಮೇಲೆ ಅಷ್ಟು ಬೇಗ ಬಂದು ಈ ಪುಟ್ಟ ಒಂಬತ್ತು ವರ್ಷದ ಕಂದಮ್ಮನ ಮೇಲೆ ಬಿದ್ದು ಆ ಕಂದಮ್ಮನನ್ನ ಹಾಳು ಮಾಡಿ ಮೂಗು ಕಟ್ ಮಾಡಿ ಕಿವಿ ಕಿತ್ತಾಕಿ ಮೈ ಗಾಯ ಮಾಡಿ ತಲೆ ಮೇಲೆ ಕಲ್ಲು ಹೊತ್ತಾಕಿ ಕೊಂದಿದ್ದಾನೆ ಅಂದ್ರೆ ಇವನು ಎಂತ ಕಟುಕ ಮನಸ್ಥಿತಿ ಅವನಿರ್ಬೋದು ಅಂತ ಇದು ಇದು ಈ ಮನಸ್ಥಿತಿಗಳು ಇದೆ ಅಂತ ಗೊತ್ತಾದ ಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಇವನ ಮೇಲೆ ಒಂದು ನಿಗಾ ಇಡಬೇಕಾಗಿತ್ತೇನೋ ಅಥವಾ ಬೇರೆ ಏನಾದ್ರು ಕ್ರಮಗಳನ್ನ ತಕೊಳ್ಬೇಕಿತ್ತು ಯಾಕಂದ್ರೆ ಈಗಾಗಲೇ ಒಂದು ಪ್ರಕರಣ ಇಂಥದೇ ಪ್ರಕರಣ ಅವನ ಮೇಲೆ ಇದ್ದ ಕಾರಣ ಯಾಕೆ ಅಲ್ಲಿ ಲೂಸ್ ಬಿಟ್ರು ಎಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ ಎಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ ಘಟನೆಗಳು ಪುನರಾವರ್ತಿಸ್ತಾನೆ ಇವೆ ಅಂತ ಆದ್ರೆ ಎಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಸುರಕ್ಷತೆನೇ ಇಲ್ವಾ ಏನ್ ಮಾಡ್ಬೋದು ಏನ್ ಮಾಡ್ಬೋದು ಸರ್ಕಾರಗಳು ಅನ್ನೋದನ್ನ ಸ್ನೇಹಿತರೆ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೂ ಇದು ತುಂಬಾ ಬೇಸರ ಅನ್ಸುತ್ತೆ ಹೊರಗಡೆ ಹೋಗ್ಲಿಕ್ಕೇನೆ ಭಯ ಅನ್ಸತ್ತೆ ನಾವು ರೀ ಮನೆಯಲ್ಲೂ ಹೆಣ್ಮಕ್ಳಿರ್ತಾರೆ ಬೇರೆ ನಮ್ಗೆ ಮಕ್ಳಿರ್ತಾರೆ ನಾವು ಆಲೋಚನೆ ಮಾಡ್ಬೇಕು ಹೇಗೆ ನಮ್ಮ ಸಮಾಜವನ್ನ ಸರಿ ಮಾಡ್ಕೊಳ್ಬೇಕು ಅಂತ ಕೆಲವು ದೇಶಗಳಲ್ಲಿ ಹೇಳಿದಾರಂತೆ ಇಂಡಿಯಾ ಇಸ್ ನಾಟ್ ಸೇಫ್ ಫಾರ್ ಟೂ ಟೂರಿಸಂ ಅಂತ ಹೇಳಿ ಹೆಣ್ಮಕ್ಳಿಗೆ ಸೇಫ್ ಇಲ್ಲ ಅಂತ ಹೇಳಿದಿಯಂತೆ ಸೊ ಇದನ್ನೆಲ್ಲ ಗಮನಿಸ್ತಾ ನಮ್ಮ ಸರ್ಕಾರಗಳೇನು ಮಾಡಬೇಕು ನಾವೇನು ಮಾಡಬೇಕು ಯಾವ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಬೇಕು ಯಾ ಏನಾದ್ರೂ ಎಜುಕೇಶನ್ ಕಡಿಮೆ ಆಗೋಗ್ತಾ ಇದೆಯಾ ಇವುಗಳಿಗೆ ಅನ್ನೋದನ್ನೆಲ್ಲ ದೃಷ್ಟಿಕೋನದಲ್ಲಿಟ್ಕೊಂಡು ನೀವುಗಳು ಒಂದಷ್ಟು ಕಮೆಂಟ್ ಮಾಡಿ ನಾವು ಒಂದಷ್ಟು ಆಲೋಚನೆ ಮಾಡೋಣ ಏನು ಮಾಡ್ಬೋದು ಈ ಅತ್ಯಾಚಾರಿಗಳನ್ನು ತಡೆಗಟ್ಟಲಿಕ್ಕೆ ಭ್ರಷ್ಟಾಚಾರವನ್ನಂತೂ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಬಿಡಿ ಈ ಭ್ರಷ್ಟಾಚಾರಿಗಳಿಂದನೇ ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇರೋದು ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದೆ ನೀವು ಚೆಕ್ ಮಾಡ್ಬೋದು ನನ್ನ ಪ್ರೊಫೈಲಲ್ಲಿ ಎನಿವೇಸ್ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಏನು ಮಾಡ್ಬೋದು ಅನ್ನೋದನ್ನು ತಿಳಿಸಿ ನಾವು ಇನ್ನಷ್ಟು ವಿಡಿಯೋಗಳನ್ನು ಮಾಡ್ತಾ ಅಟ್ಲೀಸ್ಟ್ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ ಥ್ಯಾಂಕ್ ಯು ಫ್ರೆಂಡ್ಸ್